ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಜನಪರ ಸಂಘಟನೆಗಳ ಜಂಟಿ ಆಶ್ರಯದಲ್ಲಿ ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ನಮ್ಮ ಪಕ್ಷದ ಕಾರ್ಯಕರ್ತರು, ವಿವಿಧ ಸಂಘಟನೆಗಳ ಮುಖಂಡರುಗಳು, ಕಾರ್ಯಕರ್ತರು ಸುವರ್ಣಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಬೇಡಿಕೆಗಳು ರಾಜ್ಯ ಸರ್ಕಾರದ ಮುಂದೆ ಮಂಡಿಸಿದ್ದೇವೆ. ಮೊದಲನೇದಾಗಿ, ಕೋಲಾರ ಜಿಲ್ಲೆಯಲ್ಲಿ ಇತ್ತೀಚೆಗೆ ಸಮುದ್ರ ಪಾಲಾಗಿರ್ತಕ್ಕಂಥ ಮೊರಾರ್ಜಿ ದೇಸಾಯಿ ಶಾಲೆಯ ವಿದ್ಯಾರ್ಥಿಗಳ ದುರಂತಕ್ಕೆ ಇಡೀ ಇಲಾಖೆ ನೇರ ಜವಾಬ್ದಾರಿ. ವಿಶೇಷವಾಗಿ ಕ್ರೈಸ್ ಸಂಸ್ಥೆ ಏನಿದೆ, ಇದರ ನಿಯಂತ್ರಣ ಏನಿದೆ, ಈ ನಿಯಂತ್ರಣ ತಪ್ಪಿ ರಾಜ್ಯದ ಎಲ್ಲ ಶಾಲೆಗಳಲ್ಲೂ ದೊಡ್ಡ ದೊಡ್ಡ ಅವಾಂತರಗಳು ನಡೀತಾ ಇದ್ದಾವೆ. ಮುಳಬಾಗಲ ತಾಲೂಕಿನ ಮೊರಾರ್ಜಿ ಶಾಲೆಯಲ್ಲಿ ನಾಲ್ಕು ಮಕ್ಕಳು ನೀರು ಪಾಲಾದ ರೀತಿಯಲ್ಲೇ ನಿಮಗೆ ಬಂಗಾರಪೇಟೆ ಮೊರಾರ್ಜಿ ಶಾಲೆಯಲ್ಲೂ ಅಲ್ಲಿನ ಅವ್ಯವಹಾರ, ಅಲ್ಲಿನ ಮಕ್ಕಳ ಅಪೌಷ್ಟಿಕ ಆಹಾರ ಇವೆಲ್ಲವೂ ಕೂಡ ಕೋಲಾರ ಜಿಲ್ಲೆಯಲ್ಲಿ ಭಾಳ ದೊಡ್ಡ ಸದ್ದು ಮಾಡಿದೆ. ಇಡೀ ರಾಜ್ಯದ ಎಲ್ಲ ಶಾಲೆಗಳಲ್ಲೂ ಇಪ್ಪ ದೊಡ್ಡ ದುರಂತಗಳು ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಈ ವಸತಿ ಶಾಲೆಗಳ ನಿರ್ವಹಣೆಯಲ್ಲಿ ಸಂಪೂರ್ಣವಾಗಿ ಸೋತಿದೆ. ಅದಕ್ಕೆ ಈ ಕ್ರೈಸ್ಟ್ ಸಂಸ್ಥೆಯ ನಿರ್ದೇಶಕ ಏನಿದ್ದಾನೆ ಈತನ ನೇರ ಹೊಣೆ ಮಾಡಬೇಕು ರಾಜ್ಯ ಸರ್ಕಾರದ ಮೇಲೆ ನಮ್ಮ ಒತ್ತಾಯ. ದಲಿತ ಚಳುವಳಿ ಈ ವಸತಿ ಶಾಲೆ ಹೋಬಳಿಗೊಂದು ವಸತಿ ಶಾಲೆ ಮಾಡಬೇಕಂತ ಏನು ಹೋರಾಟ ಮಾಡ್ತೋ ಅದರ ಸಾರ್ಥಕತೆಯನ್ನು ಇವತ್ತು ನಾವು ಯಾವ ರೀತಿ ಇದೆ ಅನ್ನೋದು ರಾಜ್ಯ ಸರ್ಕಾರ ನಡ್ಕೊಳ್ತಾ ಇರ್ತಕ್ಕಂಥ ಈ ಶಾಲೆಗಳ ನಿರ್ವಹಣೆ ಭಾಳ ಕೆಟ್ಟದಾಗಿರೋದನ್ನು ನಾವು ಮತ್ತೆ ದಲಿತ ಚಳುವಳಿ ಈ ವಸತಿ ಶಾಲೆಗಳ ರಕ್ಷಣೆಗೆ, ಈ ವಸತಿ ಶಾಲೆಗಳ ಸಮರ್ಥ ನಿರ್ವಹಣೆಗೆ ಮರು ಹೋರಾಟ ಮಾಡಬೇಕಾಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆಯೇ ನಿಮಗೆ ರಾಜ್ಯದಲ್ಲಿ ಆರೋಗ್ಯ ಇಲಾಖೆ ಎಷ್ಟು ನಿಕೃಷ್ಟವಾಗಿ ನಿರ್ವಹಣೆ ಮಾಡ್ತಾ ಇದೆ ಆಸ್ಪತ್ರೆಗಳನ್ನು ಅನ್ನೋದಕ್ಕೆ ಬಳ್ಳಾರಿಯ ಬಾಣಂತಿಯ ಸರಣಿ ಸಾವು ಭಾಳ ದೊಡ್ಡ ಜೀವಂತ ಉದಾಹರಣೆಯಾಗಿ ಇವತ್ತು ನಮ್ಮ ಮುಂದೆ ಇದೆ. ಇದು ರಾಜ್ಯದ ಎಲ್ಲ ಆಸ್ಪತ್ರೆಗಳಲ್ಲೂ ಇದೇ ಪರಿಸ್ಥಿತಿ ಇದೆ. ಬಳ್ಳಾರಿಯಲ್ಲಿ ಐದು ಜನ ಸತ್ತಿದ್ದಕ್ಕೆ ಇದೊಂದು ಪ್ರಕರಣ ಆಯಿತು. ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈ ರೀತಿಯ ಸಾವುಗಳು ನಡೀತಾನೆ ಇದ್ದಾವೆ. ಬಾಣಂತಿಯರ ಸಾವಂತೂ ಒಂದೋ ಎರಡೋ ಮೂರು ನಡೀತಾನೆ ಇದೆ. ಇಲ್ಲೂ ಕೂಡ ಖಾಸಗಿ ಕಂಪನಿಗಳು ಕೊಡ್ತಕ್ಕಂಥ ಆ ಏನು ದ್ರವಣದ ಔಷಧಿಗಳೇನಿದೆ ಅದು ಕಳಪೆ ಇದೆ ಅಂತೇಳಿ ಇಲಾಖೆನೇ ಹೇಳ್ಕೊಂಡಿದೆ. ಇದಕ್ಕೆ ಅಸಮರ್ಥವಾಗಿರ್ತಕ್ಕಂಥ ಆರೋಗ್ಯ ಸಚಿವರ ಆಡಳಿತ ಇದಕ್ಕೆ ಈ ರೀತಿಯ ಪರಿಸ್ಥಿತಿಗೆ ಕಾರಣ ಆಗಿದೆ. ಹೀಗಾಗಿ ಆರೋಗ್ಯ ಸಚಿವರು ಈ ಸಂಬಂಧಪಟ್ಟಂತೆ ರಾಜೀನಾಮೆ ಕೊಟ್ಟು ಈ ಇಲಾಖೆಯನ್ನು ಸಮರ್ಥವಾಗಿ ನಿಭಾಯಿಸ್ತಕ್ಕಂಥ ಒಬ್ಬ ಶಾಸಕರು ಕೊಡೋದು ಒಳ್ಳೆಯದು ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾಯಿದ್ವಿ. ಹಾಗೆಯೇ ಸಮಾಜ ಕಲ್ಯಾಣ ಇಲಾಖೆ ಅಂತೇಳಿದ್ರೆ ದಲ್ಲಾಳಿಗಳ ದರ್ಬಾರ್ ನಡೆದಿದೆ. ನೀವು ಡಿ ಎಸ್ ಡಬ್ಲ್ಯೂ ಆಫೀಸ್ಗೆ ಹೋಗಿ, ಕಮಿಷನರ್ ಆಫೀಸ್ಗೆ ಹೋಗಿ, ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ಹತ್ರ ಹೋಗಿ ಅಥವಾ ಪ್ರಧಾನ ಕಾರ್ಯದರ್ಶಿಗೆ ಹೋಗಿ, ಎಲ್ಲೇ ಹೋದರೂ ದಳ್ಳಾಳಿಗಳ ಹಾವಳಿ ಜಾಸ್ತಿ ಆಗಿದೆ. ಅದು ಯಾರು ಆ ದಳ್ಳಾಳಿಗಳು ಅಂತ ಹೇಳಿದ್ರೆ ಅಧಿಕಾರಿಗಳೇ ತಮಗೆ ಬೇಕಾದಂಥ ಅನುಕೂಲಸ್ಥರನ್ನ ಜೊತೆಗಿಟ್ಕೊಂಡು ಇವತ್ತು ಈ ಪರಿಸ್ಥಿತಿ ಆಗಿದೆ. ದಳ್ಳಾಳಿಗಳ ಮುಕ್ತ ಸಮಾಜ ಕಲ್ಯಾಣ ಇಲಾಖೆ ಆಗ್ಬೋದು, ಅಭಿವೃದ್ಧಿ ನಿಗಮಗಳಲ್ಲಿರ್ಬೋದು, ಆಯುಕ್ತರ ಇಲಾಖೆ ಇರ್ಬೋದು, ಪ್ರಧಾನ ಕಾರ್ಯದರ್ಶಿ ಕಚೇರಿ ಇರ್ಬೋದು ಅಥವಾ ಮಂತ್ರಿಗಳ ಇಲಾಖೆಯಲ್ಲಿರ್ಬೋದು. ಹೀಗಾಗಿ ಇದರ ವಿರುದ್ಧ ಕೂಡ ನಾವು ಹೋರಾಟದ ಹಾದಿಯನ್ನು ಹಿಡಿದಿದ್ದೀವಿ. ಈ ನಿಟ್ಟಿನಲ್ಲಿ ಭಾಳ ಮುಖ್ಯವಾಗಿ ಈ ಸುವರ್ಣ ಸೌಧ ಚಲೋ ಕಾರ್ಯಕ್ರಮದಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆ ವಿಚಾರ ಸಮಗ್ರ ತಿದ್ದುಪಡಿ ತರಬೇಕನ್ನೋದು ಒಂದು ಬೇಡಿಕೆ. ಆಮೇಲೆ ಆ ಕಾಯ್ದೆ ಒಳಗೆ ಇನಾಮತಿ ಭೂಮಿಗಳು ಕೂಡ ಸೇರಿಸ್ಬೇಕು, ಅಥವಾ ಸರ್ಕಾರದಿಂದ ಮಂಜೂರಾಗಿ ಅವು ಅದಕ್ಕೆ ಏನು ದಿಕ್ಕಿಲ್ಲದೆ ಇರುವಂಥ ಪರಿಸ್ಥಿತಿ ಭೂಮಿಗಳು ರಾಜ್ಯದಲ್ಲಿ ಸಾವಿರಾರು ಎಕರೆ ಇದೆ. ದಲಿತರು ಅದರಲ್ಲಿ ದೊಡ್ಡ ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಅದು ಕೂಡ ಸೇರ್ಪಡೆ ಆಗಬೇಕು. ಅದು ಸಮಗ್ರವಾದಂಥ ತಿದ್ದುಪಡಿ ತಂದರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ನನ್ನ ನೇತೃತ್ವದಲ್ಲೇ ಒಂದು ನಿಯೋಗ, ಒಂದು ಕರಡನ್ನು ತಯಾರು ಮಾಡಿ ನಾವು ಸಲ್ಲಿಸಿದ್ದೇವೆ ಸರ್ಕಾರಕ್ಕೆ. ಮೂರ್ನಾಲ್ಕು ಸುತ್ತಿನ ಮಾತುಕತೆ ನಡೆದಿದೆ. ಅದನ್ನು ಬಿಟ್ಟು ದಲಿತ ಚಳವಳಿಗಾರರ ಕಣ್ಣೊರೆಸ್ತಕ್ಕಂಥ ಒಂದು ತಂತ್ರವನ್ನು ಮಾಡಿ ಹೆಸರಿಗೆ ಮಾತ್ರ ಈ ತಿದ್ದುಪಡಿ ತಂದು ಇವತ್ತು ಎಲ್ಲ ಕೋರ್ಟ್ಗಳಲ್ಲೂ ಕೂಡ ಎ ಸಿಯಿಂದ ಹಿಡಿದು ಮೇಲ್ ದರ್ಜೆಯ ಎಲ್ಲ ಕೋರ್ಟ್ಗಳಲ್ಲೂ ಕೂಡ ಒಂದು ಕೇಸಲ್ಲೂ ದಲಿತರ ಪರ ಆದೇಶ ಆಗಿರ್ತಕ್ಕಂಥದ್ದು ಆಗಿಲ್ಲ ಅಂತೇಳಿ ಈಗ ನಾವು ಮತ್ತೆ ಇದನ್ನು ಹೋರಾಟಕ್ಕೆ ಚ ಪಿ ಟಿ ಸಿ ಎಲ್ ಕಾಯ್ದೆಗೆ ಸಮಗ್ರ ತಿದ್ದುಪಡಿ ತಂದು ಲೋಲಾಕ್ಷ ಅವರು, ಸಂವಿಧಾನ ಚಿಂತಕ ಲೋಲಾಕ್ಷ ಅವರು ತಯಾರು ಮಾಡಿರ್ತಕ್ಕಂಥ ಕರಡು, ನನ್ನ ಅಧ್ಯಕ್ಷತೆಯ ನಿಯೋಗ ಏನು ರಾಜ್ಯ ಸರ್ಕಾರ ಕೊಟ್ಟಿದೆ ಅದನ್ನು ಯಥಾವತ್ತಾಗಿ ಜಾರಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ಸಮಗ್ರ ತಿದ್ದುಪಡಿ ಕಾಯ್ದೆ ಆಗುತ್ತೆ ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ. ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿ ಜನಾಂಗಗಳ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ರಾಜ್ಯ ಸರ್ಕಾರ ತಾನೇ ಮಾಡಿರ್ತಕ್ಕಂಥ ಕಾಯ್ದೆ ವಿರುದ್ಧ ನಡ್ಕೊಂಡು ಮುಖ್ಯಮಂತ್ರಿಗಳು ಇವತ್ತು ಆರೋಪಿ ಸ್ಥಾನದಲ್ಲಿದ್ದಾರೆ. S C P T S P ಹಣ ಬೇರೆ ಇಲಾಖೆಗಳಿಗೆ ವರ್ಗಾಯಿಸೋದು ಅದು ಅಪರಾಧ, ಅಕ್ಷಮ್ಯ ಅಪರಾಧ ಕಾಯ್ದೆ ಪ್ರಕಾರ. ಹೀಗಾಗಿ ನನಗೆ ಅನುಮಾನ ಇರುವಂಥದ್ದು. ಇವರು S C P T S P ಕಾಯ್ದೆಯಲ್ಲೇ ದೊಡ್ಡ ಲೋಪ ಇದೆ. ಆ ಲೋಪವನ್ನು ಬಳಸ್ಕೊಂಡು ಹಣವನ್ನು ದುರ್ಬಳಕೆ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಜವಾಬ್ದಾರಿಯನ್ನು ಮುಖ್ಯಮಂತ್ರಿಗಳೇ ಹೊರಬೇಕು. ಏನು ಕಳೆದ ಎರಡು ಸಾವಿರದ ಹದಿಮೂರರಿಂದ ಈ ಕಾಯ್ದೆ ಅನುಷ್ಠಾನಕ್ಕೆ ಬಂತು, ಆವಾಗಿಂದ ಈ ರೀತಿ ದುರ್ಬಳಕೆ ಆಗಿರ್ತಕ್ಕಂಥ ಹಣವನ್ನು ಮತ್ತೆ ವಾಪಸ್ ತಂದು ಎಸ್ ಸಿ ಎಸ್ ಟಿ ಜನಾಂಗಗಳ ಅಭಿವೃದ್ಧಿಗೆ ಮಾತ್ರ ಈ ಹಣವನ್ನು ಉಪಯೋಗಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ. ಎಲ್ಲೆಲ್ಲಿ S C P T S P ಹಣ ದುರುಪಯೋಗ ಆಗಿದೆಯೋ, ದುರ್ಬಳಕೆ ಆಗಿದೆಯೋ, ಯಾವ ಅಧಿಕಾರಿ ಇರ್ತಾನೋ ಆತನ ಮೇಲೆ ಶಿಕ್ಷಾರ್ಹ ನಿಂದನೆ ಹೊರಿಸಿ ಆತನ ಮೇಲೆ ಕೇಸ್ ರಿಜಿಸ್ಟರ್ ಆಗಬೇಕು, ಕ್ರಿಮಿನಲ್ ಪ ಅಪರಾಧ ಕೇಸು ದಾಖಲಾಗಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ವಿ. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಈ ಹಣವನ್ನು ದುರ್ಬಳಕೆ ಮಾಡ್ಕೊಳ್ಳೋಕ್ಕೆ ಭಾಳ ದೊಡ್ಡ ಷಡ್ಯಂತ್ರ ನಡೆಸಿ ಇವತ್ತು ಎಸ್ ಸಿ ಮಂತ್ರಿಗಳಿಂದಲೇ ಬೇರೆ ರೀತಿಯ ಹೇಳಿಕೆಗಳನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಮುಖ್ಯಮಂತ್ರಿ ಇದಕ್ಕೆ ನೇರವಾಗಿ ಉತ್ತರ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಹಾಗೆಯೇ ಬಿ ಪಿ ಎಲ್ ಕಾರ್ಡ್ ಏನಿದೆ ರಾಜ್ಯದಲ್ಲಿ, ಅದನ್ನು ರದ್ದು ಮಾಡ್ತಕ್ಕಂಥ ಒಂದು ಆದೇಶವನ್ನು ಹೊರಡಿಸಿ ಇಡೀ ರಾಜ್ಯದಾದ್ಯಂತ ಬಡವರು, ಬಿ ಪಿ ಎಲ್ ಕಾರ್ಡ್ದಾರರು ಅಂತೇಳಿದ್ರೆ ಬಡತನ ರೇಖೆಗಿಂತ ಕೆಳಗೆ ಇರ್ತಕ್ಕಂಥವರು ದೊಡ್ಡ ಸಂಖ್ಯೆಯಲ್ಲಿದ್ದು ಅವರ ಆಕ್ರೋಶಕ್ಕೆ ತುತ್ತಾಗಿ ರಾಜ್ಯ ಸರ್ಕಾರ ಈಗ ಯೂ ಟರ್ನ್ ನೋಡುತ್ತಾ ಇದೆ. ಅಂದರೆ ಯಾರ್ಯಾರಿಗೆ ರದ್ದು ಮಾಡಿದ್ರು ಬಿ ಪಿ ಎಲ್ ಕಾರ್ಡನ್ನು ಅದನ್ನೆಲ್ಲ ಕೂಡ ನಾವು ರದ್ದು ಮಾಡಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಅದು ಮಂತ್ರಿಗಳು ಹೇಳ್ತಾ ಇದ್ದಾರೆ, ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಈಗಾಗಲೇ ರದ್ದಾಗಿರ್ತಕ್ಕಂಥವ್ರು ಲಕ್ಷಾಂತರ ಸಂಖ್ಯೆಯಲ್ಲಿ ಪರದಾಡ್ತಾ ಇದ್ದಾರೆ. ಅದನ್ನು ಸರಿಪಡಿಸೋದು ಅಂತ ಹೇಳಿದ್ರೆ ಬರೀ ಹಳೆ ಕಾರ್ಡ್ಗಳನ್ನು ಹಾಗೆ ಉಳಿಸುವಂಥದ್ದಲ್ಲ, ವೈಜ್ಞಾನಿಕವಾಗಿರ್ತಕ್ಕಂಥ ಮಾನದಂಡಗಳನ್ನು ಅಳವಡಿಸಿ ಬಿ ಪಿ ಎಲ್ ಕಾರ್ಡ್ದಾರರು ಯಾರ್ಯಾರಿದ್ದಾರೋ ಬಡವರು ಅವರೆಲ್ಲರೂ ಕೂಡ ಕಾರ್ಡ್ ದಕ್ಕ ದಕ್ಕುವಂಥ ಕೆಲಸ ಆಗಬೇಕು. ಅದಕ್ಕಾಗಿ ಒತ್ತಾಯ ಮಾಡ್ತಾಯಿದ್ವಿ. ಇದಕ್ಕೆ ಪೂರಕವಾಗಿರ್ತಕ್ಕಂಥ ವಾರ್ಷಿಕ ವರಮಾನ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿದೆ. ನಮ್ಮ ಕರ್ನಾಟಕದಲ್ಲಿ ಇವತ್ತು ಕೂಡ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ನಿಗದಿಪಡಿಸಿದೆ ವಾರ್ಷಿಕ ವರಮಾನ ಬಿ ಪಿ ಎಲ್ ಕಾರ್ಡ್ದಾರ ಆಗಬೇಕಂತ ಹೇಳಿದ್ರೆ ಅದು ತೀರಾ ಕಡಿಮೆ ಇರ್ತಕ್ಕಂಥದ್ದು. ಪಕ್ಕದ ರಾಜ್ಯವಾಗಿರ್ತಕ್ಕಂಥ ತಮಿಳುನಾಡಲ್ಲಿ ಎರಡೂವರೆ ಲಕ್ಷ ಇದೆ ಆದಾಯ ಮಿತಿ, ವಾರ್ಷಿಕ ಆದಾಯ ಮಿತಿ. ಆಂಧ್ರ ಪ್ರದೇಶದಲ್ಲಿ ಒಂದು ಎರಡು ಲಕ್ಷ ಇಪ್ಪತ್ತು ಸಾವಿರ ಇದೆ. ನಮ್ಮಲ್ಲಿ ಇನ್ನು ಇವತ್ತು ಕೂಡ ಒಂದು ಲಕ್ಷ ಇಪ್ಪತ್ತು ಸಾವಿರ ಇದೆ. ಯಾವುದೇ ಒಬ್ಬ ಸ್ಲಮ್ ನಿವಾಸಿ, ಒಬ್ಬ ಸೆಕ್ಯೂರಿಟಿಗೆ ಹೋಗುವಂಥವನು ಆ ಹಣಕ್ಕಿಂತ ಭಾಳ ದೊಡ್ಡ ಸಂಪಾದನೆ ಮಾಡ್ತಾ ಇದ್ದಾನೆ. ಆದರೆ ಅವನ ಆರ್ಥಿಕ ಪರಿಸ್ಥಿತಿ ದುಸ್ಥಿತಿಯಲ್ಲಿರೋದ್ರಿಂದ ಈ ಹಣವನ್ನು ಮೂರು ಲಕ್ಷಕ್ಕೆ ಏರಿಸಬೇಕು ಕರ್ನಾಟಕದಲ್ಲಿ. ವಾರ್ಷಿಕ ಆದಾಯ ಮಿತಿಯನ್ನು ಬಿ ಪಿ ಎಲ್ ಕಾರ್ಡ್ದಾರ ಅಂತ ಹೇಳಿದ್ರೆ ಆ ಒಂದು ಮೂರು ಲಕ್ಷ ಆದಾಯ ಮಿತಿ ಹಾಕಿ ಅವನನ್ನು ಕೂಡ ಈ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ನಾಗಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾಯಿದ್ವಿ. ಈ ನಿಟ್ಟಿನಲ್ಲಿ ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ನಿರ್ಧಾರ, ಇದೇ ಇವತ್ತಿನ ಸಿದ್ದರಾಮಯ್ಯ ಸರ್ಕಾರ.
ಈ ನಮ್ಮ ಬೇಡಿಕೆಗೆ ಹಿನ್ನಡೆ ಉಂಟು ಮಾಡಿರ್ತಕ್ಕಂಥದ್ದು. ಶ್ರೀನಿವಾಸ್ ಪ್ರಸಾದ್ ಅವರು ಕಂದಾಯ ಸಚಿವರಾಗಿರಬೇಕಾದ್ರೆ ಹನ್ನೆರಡು ಸಾವಿರ ಗ್ರಾಮ ಸಹಾಯಕರನ್ನು ಕಾಯಂ ಮಾಡ್ತಕ್ಕಂಥ ಕಡತ ಮುಖ್ಯಮಂತ್ರಿಗೆ ಹೋದಾಗ ಅದನ್ನು ತಿರಸ್ಕಾರ ಮಾಡ್ತಾರೆ. ಅದೇ ಕಾರಣಕ್ಕಾಗಿ ಅವರಿಬ್ಬರ ಮಧ್ಯೆ ಜಗಳ ಆಗಿ ಅವರು ರೆವಿನ್ಯೂ ಖಾತೆಯಿಂದ ನಿರ್ಗಮನ ಮಾಡ್ತಕ್ಕಂಥ ಒಂದು ಕೆಲಸನೂ ಆಗಿದೆ. ಸಿದ್ದರಾಮಯ್ಯ ಮತ್ತೆ ಮುಖ್ಯಮಂತ್ರಿ ಆಗಿದ್ದಾರೆ. ಈ ಹನ್ನೆರಡು ಸಾವಿರ ದಲಿತರು ಅವರೆಲ್ಲರೂ ಕೂಡ ಎಸ್ ಸಿ ಎಸ್ ಟಿ ಜನಾಂಗ ಇದ್ದಾರೆ. ನೀರುಗಂಟಿ ಇರ್ಬೋದು, ತೋಟಿ ಇರ್ಬೋದು, ಯಾವುದೇ ಇರ್ಬೋದು, ಅವಂಥ ಅವರ ಹನ್ನೆರಡು ಸಾವಿರ ಜನರು ಇವತ್ತು ಕಾಯಂ ಆದರೆ ಅವರ ಬದುಕು ಹಸನಾಗುತ್ತೆ, ಎಲ್ಲರೂ ಪೆನ್ಷನ್ದಾರರಾಗ್ತಾರೆ ಮತ್ತು ಗೌರವಯುತವಾಗಿ ಅವರು ನಿವೃತ್ತಿ ಆಗ್ತಕ್ಕಂಥ ಕೆಲಸ. ಯಾಕಂತ ಹೇಳಿದ್ರೆ ಅವರ ಬಿಟ್ಟಿ ಚಾಕರಿಗಾಗಿ ಈ ಹನ್ನೆರಡು ಸಾವಿರ ಗ್ರಾಮ ಸಹಾಯಕರು ಇವತ್ತು ಆತಂಕದ ಸ್ಥಿತಿಯಲ್ಲಿದ್ದಾರೆ, ಅತಂತ್ರ ಬದುಕಿನಲ್ಲಿದ್ದಾರೆ. ಗೌರವಧನ ಕೊಟ್ಕೊಂಡು ಸ್ವಲ್ಪ ಸ್ವಲ್ಪ ಅವ್ರ ಗೌರವಧನ ಹೆಚ್ಚಿಸ್ಕೊಂಡು ಬರ್ತಾ ಇದ್ದಾರೆ ಹೊರತು ಅವ್ರನ್ನ ಕಾಯಂ ಮಾಡುವಂಥ ಕೆಲಸ ಮಾಡ್ತಾಯಿಲ್ಲ. ಯಾರ್ಯಾರನ್ನೋ ನೀವು ಕಾಯಂ ಮಾಡ್ತಾಯಿದ್ರಿ. ಈ ಗ್ರಾಮಾಂತರ ಪ್ರದೇಶದಲ್ಲಿ ಗ್ರಾಮಗಳ ರಕ್ಷಣೆ ಮತ್ತು ಗ್ರಾಮ ಸೇವೆ ಮಾಡ್ತಕ್ಕಂಥ ಈ ಹನ್ನೆರಡು ಸಾವಿರ ನೌಕರರನ್ನು ಕಾಯಂ ಮಾಡ್ತಕ್ಕಂಥ ಕಡತ ಏನಿದೆ ಅದನ್ನು ಕ್ಲಿಯರ್ ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀನಿ. ಒಟ್ಟಾರೆ ಇಂಥ ಹತ್ತು ಹನ್ನೆರಡು ಬೇಡಿಕೆಗಳನ್ನು ಇಟ್ಕೊಂಡು ಗ್ಯಾರಂಟಿಗಳಿಗೆ ದುರ್ಬಳಕೆ ಆಗಿರ್ತಕ್ಕಂಥ ದಲಿತರ ಹಣ ಅದು ಭಾಳ ದೊಡ್ಡ ಅಕ್ಷಮ್ಯ. ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡಲೇಬೇಕು, ಇಲ್ಲ ಅಂದರೆ ರಾಜೀನಾಮೆ ಕೊಡಲೇಬೇಕು. ಎರಡೇ ಆಪ್ಷನ್ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಡಿಸೆಂಬರ್ ಹದಿನೆಂಟನೇ ತಾರೀಕು ನಾವು ರಾಜ್ಯದ ಮೂಲೆ ಮೂಲೆಗಳಿಂದ ಬೆಳಗಾವಿಗೆ ಹೊರಟು ಸುವರ್ಣಸೌಧ ಮುತ್ತಿಗೆ ಹೋರಾಟಕ್ಕೆ ನಾವೆಲ್ಲರೂ ಸಿದ್ಧರಾಗ್ತಾ ಇದ್ವಿ. ಹದಿನೆಂಟನೇ ತಾರೀಕು ಬಹುಶಃ ಮುಖ್ಯಮಂತ್ರಿಗಳು ನಮ್ಮ ಜೊತೆ ಎಷ್ಟು ಮಟ್ಟಿಗೆ ಮಾತಾಡ್ತಾರೆ, ಮಾತುಕತೆ ನಡೆಸ್ತಾರೆ, ನಮ್ಮ ಬೇಡಿಕೆಗಳಿಗೆ ಯಾವ ರೀತಿ ಸ್ಪಂದಿಸ್ತಾರೋ ಅದನ್ನು ನೋಡಿಕೊಂಡು ನಮ್ಮ ಮುಂದಿನ ಹೋರಾಟವನ್ನು ಮುಂದುವರಿಸೋದಕ್ಕೆ ತೀರ್ಮಾನ ಮಾಡ್ತೀವಿ.